ಇಂದು ನಾವು ತಾಜ್ ಚಿತ್ರವನ್ನು ಈ ಮಟ್ಟದವರೆಗೂ ತಂದಿದ್ದೀವಿ. ಈಗಾಗಲೇ ಟೀಸರ್ ನೋಡಿದ್ದೀರಾ ನೀವೆಲ್ಲ, ಹಾಡುಗಳು ಇದಿದೆ, ಬಂದಿದೆ. ಇನ್ನೇನು ನೆಕ್ಸ್ಟ್ ಮಂತ್ ನಾವು ಹನ್ನೆರಡನೇ ತಾರೀಕಿಗೆಲ್ಲ ಅಥವಾ ಮುಂದಕ್ಕೆ ನೋಡಿಕೊಂಡು ಒಂದು ಚಿತ್ರವನ್ನು ಬಿಡುಗಡೆ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಅದು ಇವತ್ತಿಂದು ಟೀಸರ್ ಲಾಂಚ್ ಸರ್. ಮುಂದಿನ ತಿಂಗಳಲ್ಲಿ ಅಥವಾ ಇನ್ನು ಎರಡು ಮೂರು ಎರಡು ತಿಂಗಳಲ್ಲಿ ಒಂದು ಪ್ಲಾನ್ ಮಾಡ್ತಾ ಇದ್ದೀವಿ ಬಿಡುಗಡೆಗೆ. ಮೊದಲನೇದಾಗಿ ನಮ್ಮ ಶ್ರೀ ಪಾವನಿ ಲಕ್ಷ್ಮಿ ಕಂಬೈನ್ಸ್ ಈ ಬ್ಯಾನರ್ ಬಗ್ಗೆ ನಾನು ಹೇಳಬೇಕು. ನಂದು ಇದು ಮೊದಲನೇ ಚಿತ್ರ, ಒಂದು ಸೆನ್ಸರ್ಗೆ ಹೋಗ್ಬಿಟ್ಟು ಸಿನಿಮಾ ಒಂದು ರಿಲೀಸ್ ಹಂತದಲ್ಲಿ ಬಂದಿದೆ ಇವತ್ತು. ತಾಜ್ ಅಂತ ಒಂದು ಟೈಟ್ಲ್ ಇಟ್ಬಿಟ್ಟು ಒಂದು ಕತೆ ಮಾಡಿದಾಗ ನಾನು ಫಸ್ಟು ನಮ್ಮ ನಿರ್ಮಾಪಕರಾದಂತಹ ಷಣ್ಮುಖ ಸರ್ಗೆ ಫೋನಲ್ಲಿ ಬರೀ ಕತೆ ಹೇಳಿದ್ದು ಅಷ್ಟೇ. ಅವರು ಒಂದು ಹತ್ತು ಕತೆಗಳು ಕೇಳಿದ್ರು ನನ್ನ ಹತ್ರ. ಅದರಲ್ಲಿ ಅವ್ರಿಗೆ ಯಾವುದು ಇಷ್ಟ ಆಗಲಿಲ್ಲ. ಹತ್ತರಲ್ಲಿ ಯಾವುದೋ ಒಂದು ಅವ್ರಿಗೆ ಏನೋ ಒಂದು ಸೆನ್ಸ್ ಹೊಡಿತು, ಈ ಕತೆ ಚೆನ್ನಾಗಿದೆ ಮಾಡೋಣವಾ ಅಂತ ಹೇಳಿದ್ರು. ಸರಿ ಸರ್ ಆಯ್ತು ಮಾಡೋಣ. ಬರೀ ಫೋನಲ್ಲಿ ಅವರು ನಾವು ಟಾಕ್ ಮಾಡಿಕೊಂಡು ಒಂದು ಕತೆ, ಚಿತ್ರಕತೆ, ಅದಕ್ಕೆ ಒಂದು ಸಂಬಂಧಿಸಿದ ಒಂದಿಷ್ಟು ಕೆಲಸಗಳು ಶುರು ಮಾಡ್ಕೊಂಡ್ವಿ. ಈ ಒಂದು ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಶ್ರೀ ಪಾವನಿ ಲಕ್ಷ್ಮಿ ಕಂಬೈನ್ಸ್ ಈ ಬ್ಯಾನರ್ಗೆ ನಾನು ಚಿರಋಣಿಯಾಗಿರುತ್ತೇನೆ. ಹಾಗೂ ನಮ್ಮ ಷಣ್ಮುಖ ಸರ್ ಕೂಡ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ಯಾಕಂದ್ರೆ ಇಂಥ ಒಂದು ಅವಕಾಶವನ್ನು ನನಗೆ ಕೊಟ್ಟಿದ್ದಾರೆ. ಆ ಅವಕಾಶವನ್ನು ನಾವು ಬಳಸ್ಕೊಂಡು ನನಗೆ ತಿಳಿದ ಮಟ್ಟಿಗೆ ಒಂದು ರೀತಿಯ ಒಂದು ಚಿತ್ರವನ್ನು ಮಾಡಿದ್ವಿ. ಅದು ನಿಮ್ಮ ಮುಂದೆ ತಂದಿದ್ದೀವಿ. ನೀವೆಷ್ಟು ಬೆಳೆಸ್ತೀರೋ, ಪ್ರೋತ್ಸಾಹ ಮಾಡ್ತೀರಾ, ಅದು ನಿಮ್ಮ ಚಿತ್ರ ಅಷ್ಟೇ. ಮಾಡೋವರೆಗೂ ಅದು ನಮ್ಮ ಚಿತ್ರವಾಗಿರುತ್ತೆ. ಮಾಡಿ ಆದ್ಮೇಲೆ ಅದೆಲ್ಲ ನಿಮ್ಮ ಚಿತ್ರವಾಗುತ್ತದೆ. ನೀವೆಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ದೀರಾ, ಮುಂದೆನೂ ಕೊಡ್ತೀರಾ ಅನ್ನೋ ಭರವಸೆ ನನಗಿದೆ. ಧನ್ಯವಾದಗಳು.
ವ್ಯಕ್ತಿಗಳಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ನನ್ನ ಹೃದಯಪೂರ್ವಕವಾಗಿ ನನ್ನ ಈ ಮಟ್ಟಕ್ಕೆ ತಂದಂಥ ನಮ್ಮ ಎಸ್ ಎಸ್ ಸಿ ಶಂಕರ್ ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಈ ಚಿತ್ರತಂಡಕ್ಕೆ ಈ ಚಿತ್ರ ಆ, ಆ, ನನಗೆ ಯಾವ ಸ್ಟೇಜಲ್ಲಿ ಮಾತಾಡಿ ಕೂಡ ಅಭ್ಯಾಸ ಇಲ್ಲ ಸರ್, ಎಲ್ಲಿ ಹೋಗಿಲ್ಲ. ದಯವಿಟ್ಟು ನಾನು ಏನಾದರೂ ತಪ್ಪಾಗಿ ಮಾತಾಡಿ ಕ್ಷಮಿಸಿಬಿಡಿ. ಯಾಕಂದ್ರೆ ಸರ್, ಈ ಸಿನಿಮಾನ ನಾವು ಸಿನಿಮಾ ಮೇಲೆ ನನಗೆ ತುಂಬ ಹೋಪ್ ಸರ್. ಮೊದಲಿಂದ ನನಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಇಸ್ವಿಯಿಂದ ನಾನು ಸಿನಿಮಾ ನೋಡ್ತಾ ಬಂದೀನಿ ಸರ್. ನಮ್ಮ ನಮ್ಮ ಫಾದರ್ ಅವರು ನಮ್ಮ ಫಾದರ್ ಅವರು ನೋಡಿರ್ಬೇಕು ನೀವು, ಚಿತ್ರದಲ್ಲಿ ಫೋಟೋ ಬರುತ್ತೆ ಫಸ್ಟಿಗೆ. ಅವ್ರನ್ನ ನೋಡ್ತಾ ಇದ್ರೆ ನನಗೆ ರೆಬಲ್ ಸ್ಟಾರ್ ಅಂಬರೀಷ್ ಅವ್ರನ್ನ ನೋಡ್ದಂಗೆ ಆಗ್ತಾ ಇದ್ದೆ ಯಾವಾಗ. ಯಾಕೆ ಅನ್ಕತ್ತೆ ಅವ್ರ ಮೇಲೆ ಅತ- ಅತಿಯಾದ ಒಂದು ಪ್ರೀತಿ, ಅವ್ರನ್ನ ಕಣ್ತುಂಬ ನೋಡಲ್ಲ ಅಂತ ನನ್ನ ಮನಸ್ಸು ಈಗಲೂ ಕೊರತೆ ಆಗ್ತದೆ ಯಾವಾಗಲೂ. ನಾನು ಇಂದ್ರಜಿತ್ ಅಂತ ಒಂದು ಮೂವಿ ನೋಡಿದೆ ಸರ್. ಇಂದ್ರಜಿತ್ ಅಂತ ಮೂವಿ ನೋಡಿದ ತಕ್ಷಣ ನನಗೆ ಅನಿಸ್ತೆ ಸರ್, ಜೀವನದಲ್ಲಿ ಒಂದಾದ್ರೂ ಒಂದಿನ ಯಾವತ್ತಾದ್ರೂ ಒಂದಿನ ಸಿನಿಮಾ ಮಾಡ್ಬೇಕಂತ ಅನಿಸ್ತಿ ಸರ್. ಅದು ಯಾಕೋ ನಾನು ಭಾಳ ಅಂದ್ರೆ ಬಡತನ ಸರ್, ನಾವು ತುಂಬ ಬಡತ ಬಡವರು ಸರ್, ದುಡ್ಕ ತಿನ್ನಂತ ಕೂಲಿ ಕೆಲಸ ಮಾಡ್ತಕ್ಕಂಥವ್ರ ಮಗ ನಾನು. ಏನೋ ದೇವರು ಯಾವ ಮಟ್ಟಕ್ಕೆ ಕರ್ಕೊ ಬರ್ತಾನ ಅನ್ನೋದಕ್ಕೆ ದೇವರು ಮನುಷ್ಯರ ರೂಪದಲ್ಲಿ ಬರ್ತಾನಂದ್ರಲ್ಲ ಸರ್, ಹಂಗೆ ನಮ್ಮ ಶಂಕರ್ ಸರ್ ಅವರು ನನಗೆ ಬಂದರು, ಒಂದು ಕೆಲಸ ಅಂತ ಕೊಟ್ಟರು, ಮಾಡಿದೆ, ಹಗಲು ರಾತ್ರಿ ಮಾಡಿದೆ, ದುಡಿದೆ. ಅವ್ರು ನನ್ನ ನೋಡಿದ್ರು.
ಮುಂದೆ ದೊಡ್ಡ ದೊಡ್ಡ ಕೆಲಸಗಳು ಕೊಟ್ಟಂತೆ ಮಾಡ್ಕೊಂಡು ಬಂದಂತೆ ಒಂದು ಸಿನಿಮಾ ಮಾಡಬೇಕು, ಏನಾದರೂ ಒಂದು ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ ಸರ್ನ. ಸರ್ ಹಿಂಗಿದೆ, ಈ ರೀತಿ ಇದೆ, ಒಂದು ಮಾಡೋಣ ಅಂದರು. ಚೆನ್ನಾಗಿದೆ ಸರ್, ಸಬ್ಜೆಕ್ಟ್ ಭಾಳ ಚೆನ್ನಾಗಿದೆ, ಇದು ಇವತ್ತಿಗೂ ಮುಂದಕ್ಕೂ ಹಿಂದಕ್ಕೂ ಎಲ್ಲ ಕಾಲಕ್ಕೂ ಬರುತ್ತೆ ಚಿತ್ರ, ನೋಡ್ಬೋದು ಇದನ್ನ. ಯಾಕಂದ್ರೆ ಈ ಜನ್ರೇಷನ್ ಅನ್ನೋದು ಯಾವಾಗಲೂ ಇರ್ತಾರೆ ಇರುತ್ತಲ್ಲ ಸರ್. ಮನುಷ್ಯರು ಇರೋವರೆಗೂ, ಭೂಮಿ ಇರೋವರೆಗೆ ಅಂತೂ ಮನುಷ್ಯರು ಇರ್ತಾರಲ್ಲ ಸರ್, ಆ ಕಾಲಕ್ಕೂ ಕೂಡ ಇದು ತಗಲ್ಬೇಕು ಸರ್, ಅವ್ರಿಗೆ ಗೊತ್ತಾಗ್ಬೇಕು ಸರ್, ನಾವು ಮನುಷ್ಯರು ಅನ್ನೋದು ಫಸ್ಟ್ ತಿಳಿಬೇಕು ಅವ್ರಿಗೆ. ಅದು ನಾವು ತಿಳಿಸ್ಬೇಕಾದ ಒಂದು ಚಿತ್ರ ಅದ್ಭುತವಾಗಿ ಇದು ನನಗೆ ಅನಿಸಿದೆ ಸರ್, ಇದು ಮಾಡೋಣ ಅಂತ ಸರ್. ಇದಕ್ಕೆ ನಾಯಕ ನಟನಾಗಿ ನಾನು ಅಭಿನಯಿಸ್ಬೇಕೆಂಬ ಆಸೆ ನನಗಿಲ್ಲ ಸರ್. ನಾನು ಪ್ರೊಡ್ಯೂಸ್ ಮಾಡ್ಬೇಕನ್ನೋದು ಒಂದು ಎಲ್ಲೋ ಒಂದು ತಣಕಲ್ಲಿ ಬರ್ ಬಂದು ಹೋಗೋಣ ಅಂತ ಅನ್ಕೊಂಡ ನಾವು ನಾಯಕ ನಟರನ್ನ ಯಾರು ಹುಡುಕ್ಬೇಕು ಅಂತ ಆಲೋಚನೆ ಮಾಡ್ತಾ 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 ನಮ್ಮ ಡೈರೆಕ್ಟರ್ ಸರ್ ಬೇರೆ ಯಾರು ಬೇಡ ಸರ್, ದಯವಿಟ್ಟು ಜೀವನದಲ್ಲಿ ಹೀರೋ ಆಗಂತ ಚಾನ್ಸ್ ಎಲ್ಲರಿಗೂ ಸಿಗೋದಿಲ್ಲ, ನೀವೇ ಮಾಡಿ, ಏನಾದರೂ ಒಂದು ಆಗೋಣ, ಮುಂದೆ ದೊಡ್ಡದಾಗ್ಬೋದು, ಹೇಳೋಕ್ಕಾಗಲ್ಲ, ನೀವೇ ಮಾಡಿ ಅಂತ ಅವ್ರು ನನಗೆ ಪ್ರೋತ್ಸಾಹ ಕೊಟ್ಟು ಈ ಚಿತ್ರ ಇಲ್ಲಿವರೆಗೆ ತಂದು ನಿಲ್ಲಿಸಿದ್ದಾರೆ ಸರ್. ನಿಮ್ಮ ಮುಂದೆ ಇಟ್ಟಿದ್ವಿ, ಅದು ಸರಿನೋ ತಪ್ಪು ನಿಮ್ಮ ಹೃದಯದಲ್ಲಿ ಹಾಕ್ಕೊಂಡು ಹೊಟ್ಟೆಗೆ ಹಾಕ್ಕೊಂಡು ನೋಡಿ ಅರಿಸಿ ಬೆಳೆಸಿ ಮುಂದೆ ಇನ್ನೂ ಒಳ್ಳೆಯದನ್ನು ಕೊಡೋಕೆ ಇಷ್ಟಪಡ್ತೀನಿ.
ಅಲ್ಲಿ ನಂದೊಂದು ಮೊದಲನೇ ಬಾರಿಗೆ ನಂದು ಅಂದರೆ ಮುಸ್ಲಿಂ ಯುವಕನ ಪಾತ್ರ ಮಾಡಿದ್ದೀನಿ. I think ಇಷ್ಟೊಂದು ಸಿನಿಮಾಗಳು ಮಾಡಿದ್ದೀನಿ, ಯಾವುದೋ ಮುಸ್ಲಿಂ ಪಾತ್ರ ಸಿಕ್ಕಿರಲಿಲ್ಲ ನನಗೆ. ಆ್ಯಕ್ಚುಲಿ ಇದೊಂದು ಪಾತ್ರ ಮಾಡ್ಬೇಕಂತ ಭಾಳ ಆಸೆ ಇತ್ತು, ಯಾಕಂದ್ರೆ ಅಲ್ಲಿ ಇಲ್ಲಿ ತುಂಬ ಟಿ ವಿಲೆಲ್ಲ ನೋಡ್ತಾ ಇರ್ತಿದ್ದೆ. ಬಟ್ ಇದೊಂದು ಪಾತ್ರ ಮಾಡ್ಬೇಕಂತ ಭಾಳ ಆಸೆ ಇತ್ತು. ನಿರ್ದೇಶಕರು thank you ಈ ಥರ ಪಾತ್ರ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ. ಆ, ಹಾಗೆ ಓವರ್ಆಲ್ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ಒಂದು ಪ್ರೀತಿಯ ಕತೆ ಆ್ಯಕ್ಚುಲಿ ಇದು. ಅಂದರೆ ಒಂದು ನಾವು ಹೊರಗಡೆ ನೋಡುವಾಗ ಒಂದಷ್ಟು ಪ್ರೀತಿಗಳು ಬೇರೆ ಬೇರೆ ಥರ ಕಾಣುತ್ತೆ. ಆ ಥರ ಆಗಬಾರ್ದು, ಪ್ರೀತಿ ಅಂದರೆ ಯಾವ ಥರ ಇರಬೇಕು ಅಂತ ಹೇಳಿ ಮಾಡ್ಕೊ ನಿರ್ದೇಶಕರು ಮಾಡ್ಕೊಂಡಿರುವಂಥ ಕತೆ ತುಂಬ ಅದ್ಭುತವಾಗಿರುವಂಥ ಕತೆ. ಖಂಡಿತ ಥಿಯೇಟ್ರಲ್ಲಿ ನೋಡಿದಾಗ ಖಂಡಿತ ಎಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ. ಪ್ರತಿಯೊಬ್ಬರು ಅಂದರೆ ಎಲ್ಲ ಜಾತಿ ಧರ್ಮದವರು ನೋಡುವಂಥ ಚಿತ್ರ. ಅಂದ ಹಾಗೆ ಎಲ್ಲರೂ ನೋಡಿ ತಿಳ್ಕೊಳ್ಬೇಕಾಗಿದ್ದ ವಿಷಯಗಳು ಒಂದಷ್ಟು ನಿರ್ದೇಶಕರು ಹೇಳಿದ್ರು ಈ ಚಿತ್ರದ ಮುಖಾಂತರ. ಅಂದ್ರೆ ನಾವು ಇದ್ರ ಹಿಂದೆ ಒಂದಷ್ಟು ನಡೆದ ಘಟನೆಗಳ ಅಂದ್ರೆ ಅದೇ ಹೇಳ್ದಂಗೆ ಒಂದು ಒಂದು ಒರಿಜಿನಲ್ ಸ್ಟೋರಿನ ಆಕ್ಚುಲಿ ಸಿನಿಮಾ ಮಾಡಿರೋದವರು. ಅಂದ್ರೆ ಯಾವ್ದು ಅಂತ ನಮಗೇನು ಹೇಳಿಲ್ಲ ಅವರು, ಇಲ್ಲಿ ನಡೆದಿದೆ ಅಂತ ಹೇಳಿಲ್ಲ. ಬಟ್ ಬಿಗಿನಿಂಗ್ ಕತೆ ಹೇಳುವಾಗ ಇದು ಈ ಥರದ ಒರಿಜಿನಲ್ ಊರಲ್ಲಿ ಆಗಿದ್ದು ಅಂತ ಹೇಳಿ ಮಾಡಿರುವಂಥ ಕತೆ ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಸಿನಿಮಾ ಇನ್ನೇನು ಸದ್ಯದಲ್ಲಿ ತೆರೆ ಕೂಡ ಬರುತ್ತೆ. ಎಲ್ಲರೂ ನೋಡಿ ಇಡೀ ನಮ್ಮ ತಂಡಕ್ಕೆ ಪ್ರೋತ್ಸಾಹ ಕೊಡಿ. ಹಾಗೆ ನಮಗೆ ಬೇಜಾರಾಗುವಂಥ ವಿಷಯ ಏನಂದ್ರೆ ನಮ್ಮ ಅಪ್ಸರ ಅವ್ರನ್ನ ನಾವಿವತ್ತು ಕಳ್ಕೊಂಡಿರೋದು. ಖಂಡಿತವಾಗ್ಲೂ ಆ ಅವರ ಆಶೀರ್ವಾದ ಇಡೀ ಚಿತ್ರ ತಂಡದ ಮೇಲೆ ಇರುತ್ತೆ. ಅವರು ಈ ಚಿತ್ರದ ಮುಖಾಂತರ ಆ, ಬದುಕಿರ್ತಾರೆ, ಯಾವಾಗ್ಲೂ ಬದುಕಿರ್ತಾರೆ. ಹಾಗೆ ಇಡೀ ಒಳ್ಳೆ ಹಾಗೆ ನಮ್ಮ ನಿರ್ಮಾಪಕರಿಗೆ ನಿರ್ಮಾಪಕರಿಗೆ ಒಳ್ಳೇದಾಗ್ಲಿ. ಫಸ್ಟ್ ಟೈಮ್ ಪ್ರೊಡಕ್ಷನ್ ಮಾಡ್ಕೊಂಡಿರೋದು, ಎಲ್ಲರೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅದ್ಭುತವಾಗಿ ನೋಡ್ಕೊಂಡಿದ್ದಾರೆ. Thank you sir. ಹಾಗೆ ಪ್ರತಿಯೊಬ್ಬರು ಟೆಕ್ನಿಷಿಯನ್, ನಮ್ಮ ಕ್ಯಾಮ್ರಾಮನ್ ಸರ್ ಆಗಿರ್ಬೋದು, ವಿಶ್ವ ಆಗಿರ್ಬೋದು, ಪ್ರತಿಯೊಬ್ಬರು ಎಲ್ಲ ತುಂಬಾ ಚೆನ್ನಾಗಿ ಬಂದು ಸಿನಿಮಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದ್ವಿ, ಚೆನ್ನಾಗಿ ಮಾಡಿದ್ವಿ. Thank you so much. Jai Hind, Jai Karnataka.
ತುಂಬ ದಿವಸಗಳಾದ್ಮೇಲೆ ನಾನು ಬಂದು ನಿಮ್ಮೆಲ್ಲ ನಿಮ್ಮೆಲ್ಲ ಎದುರುಗಡೆ ಕೂತಿದ್ದೀನಿ. ಆ, ತಾಜ್ ಮಹಲಿಂದ ಶುರುವಾಗಿದ್ದು ಇವಾಗ ತಾಜ್ವರೆಗೂ ಬಂದಿದೆ.
ಆ್ಯಕ್ಚುಲಿ ಪಾಪ ಅವ್ರು ನನಗೆ ಫೋನ್ ಮಾಡಿದಾಗ ನನ್ನ ಬಘೀರ ಸಿನಿಮಾ ಶೂಟಿಂಗ್ ಶುರುವಾಗಿತ್ತು, ಅಲ್ಲಿ ಬಿಟ್ಕೊಡ್ತಾ ಇರಲಿಲ್ಲ ಡೇಟ್ ಆ್ಯಕ್ಚುಲಿ ಅವರು. ನಾನು ಹೇಳಿದೆ, ಸರ್ ಕಷ್ಟ ಆಗತ್ತೆ ನನಗೆ, ನಿಮಗೆ ಪ್ರಾಬ್ಲಮ್ ಆಗತ್ತೆ ಅಂತಂದೆ. ಆದರೂ ಅವರು ಪರವಾಗಿಲ್ಲ, ನನಗೆ ನೀವೇ ಬೇಕು ಆ ಪಾತ್ರಕ್ಕೆ ಅಂತ ಕರೆದು ಆ, ಆ ಪಾತ್ರ ನನ್ನ ಕೈಲಿ ಮಾಡಿಸ್ಕೊಂಡಿದ್ದಾರೆ. ನನಗೆ ಯಾವಾಗ ಯಾವಾಗ ಫ್ರೀ ಸಿಕ್ಕಿದೆಯೋ ಆವಾಗಲೇ ಅವರು ಡೇಟ್ ಮ್ಯಾನೇಜ್ ಮಾಡಿಕೊಂಡು ಆ ಟೈಮಲ್ಲಿ ಶೂಟಿಂಗ್ ಮಾಡಿದ್ದಾರೆ ಪಾಪ ಡೈರೆಕ್ಟ್ರು. ಪ್ಲಸ್ ನಮ್ಮ ಹೀರೋ ಮತ್ತು ಪ್ರೊಡ್ಯೂಸರ್ ವರ್ಧನ್ ಹೇಳ್ದಂಗೆ ಅವ್ರಿಗೆ ಅವ್ರಿಗೆ ಏನು ಕಷ್ಟ ಆಯಿತು ನನಗೆ ಗೊತ್ತಿಲ್ಲ ಪಾಪ. ಆದರೂ ಅವರು ನಮ್ಮ ಏನು ಪೇಮೆಂಟ್ ಇದೆಯೋ ಅದನ್ನು ಸಫೈಸ್ ಮಾಡಿ ನಮಗೆ ವೆಯ್ಟ್ ಮಾಡಿ ಆ, ತೆಗೆಯೋದಿದೆಯಲ್ಲ, ಅದು ತುಂಬ ಕಷ್ಟ. ಅವ್ರಿಗೆ ನಿಜವಾಗ್ಲೂ ಒಳ್ಳೇದಾಗಬೇಕು, ಮನಸ್ಸಿಂದ ಹರಸ್ತೀನಿ. ರಿಯಾಲಿಟೀಸ್ ಬೇರೆ, ಬಟ್ ಸ್ಟಿಲ್ ಅವ್ರಿಗೆ ಒಳ್ಳೇದಾಗಲಿ. ಇನ್ನೇನು ಹೇಳೋದು, thank you ತಮಗೆಲ್ಲ. ಸರ್ ಭಗೀರಥಿದೆ ಅವರು ವಾರಕ್ಕೊಂದ್ಸರಿ ವಿಡಿಯೋ ಕಾಲ್ ಮಾಡಿ ಚೆಕ್ ಮಾಡಿ ಎಷ್ಟು ಬೆಳೆದಿದೆ ಬೆಳೆದಿಲ್ಲ ಅಂತ. ಸೊ ಆ ಥರ ಸ್ವಲ್ಪ ಅವರು ಅವ್ರದ್ದು ಆ ಪ್ರೊಡಕ್ಷನ್ ಅವ್ರದ್ದು ಫಾಲೋ ಅಪ್. ಅದು ಶುರುವಾಗಿ ಎರಡು ವರ್ಷ ಆಯಿತು ಸದ್ಯ. ಬೇಗ ಮುಗಿದು ನಾವು ಮುಂದೆ ಬರೋಣ ಅಂತ ಕಾಯ್ತಾ ಇದ್ದೀವಿ.